ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಸೂಪರ್ ಆಗಿರೋಂಥ ಟೇಸ್ಟಿಯಾಗಿರುವಂಥ ಆಲೂ ಪನ್ನೀರ್ ಪರಾಟನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ತೀನಂತ. ನೀವೇನಾರ ಈ ವಿಧಾನದೊಳಗೆ ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತಾವೆ, ಎಲ್ಲರೂ ಮನೆ ಮಂದಿ ಇಷ್ಟಪಟ್ಟು ತಿಂತಾರೆ. ಬರೀ ಹಾಗಿದ್ರೆ ಅದನ್ನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣಂತ. ಇಲ್ಲಿ ನೋಡಿರಿ, ಮೊದಲಿಗೆ ನಾನು 250 ಗ್ರಾಮ್ ಆಗುವಷ್ಟು ಪನ್ನೀರನ್ನ ತುರಿದ್ಬಿಟ್ಟು ತೊಗೊಂಡೇನಿ. ಒಂದು 4 ಆಲೂಗಡ್ಡೆನ ಕುದಿಸ್ಬಿಟ್ಟು ಅದು ಪೂರ್ತಿ ತಣ್ಣಗಾದ್ಮೇಲೆ ಅದನ್ನು ಕೂಡ ಸ್ಮ್ಯಾಶ್ ಮಾಡಿ ತೊಗೊಂಡೇನಿ. ಈ ರೀತಿ ಸ್ಮ್ಯಾಶ್ ಮಾಡಿ ತೊಗೊಳೋದ್ರಿಂದ ಮತ್ತು ಪನ್ನೀರು ತುರಿದ್ಬಿಟ್ಟು ತೊಗೊಳೋದ್ರಿಂದ ಪರಾಟ ಮಾಡಲಿಕ್ಕೆ ಈಸಿ ಆಗ್ತೈತಿ. ಇಲ್ಲಿ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ. ಒಂದು 1/4 ಇಂಚ್ ಆಗುವಷ್ಟು ಶುಂಠಿ ತುರಿದ್ಬಿಟ್ಟು ತೊಗೊಂಡೇನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ. ಹಂಗೆ ಒಂದು 2 ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ನೀವು ನೋಡಿಬಿಟ್ಟು ಎಷ್ಟು ಬೇಕಂತೇಳಿ ಹಾಕ್ಕೊಡ್ರಿ. ಇಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೇನಿ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅಜ್ವಾಯಿನ ಈ ರೀತಿ ಕೈ ಒಳಗೆ ತಿಕ್ಬಿಟ್ಟು ಹಾಕೋದ್ರಿಂದ ಫ್ಲೇವರ್ ಮಸ್ತ್ ಬರ್ತೈತೆ ರೀ. ಈಗ ನೋಡಿರಿ, ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿಣ ಪುಡಿ ಹಾಕೇನಿ. ಇದೆಲ್ಲಾನು ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ನೋಡಿರಿ. ಆಲೂಗಡ್ಡೆ ಮತ್ತು ಪನ್ನೀರ್ ಏನು ತುರಿದಿದ್ವಲ್ಲ ರೀ, ಅದು ಮಸಾಲೆ ಎಲ್ಲ ಪೂರ್ತಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡೆ ನೋಡಿರಿ ಒಂದು ಸೈಡ್. ಈಗ ಎಲ್ಲನೂ ಈಸಿ ಆಗಲಿ ಲಟ್ಸ್ಲಿಕ್ಕೆ ಅಂಥೇಳಿ ಈ ರೀತಿ ನಾನು ಉಂಡಿನ ರೆಡಿ ಮಾಡಿ ಇಟ್ಕೊಳತ್ತೀನಿ ಸ್ಟಫಿಂಗ್ದು. ಈಗ ನೋಡಿರಿ, ಪೂರ್ತಿ ಎಲ್ಲ ರೆಡಿ ಆಗ್ಯಾವ. ಈ ಕಡೆ ಗೋಧಿ ಹಿಟ್ಟು ಕಲ್ಸ್ಕೊಳತ್ತೀನಿ. ಇದಂತೂ ಎಲ್ಲರಿಗೂ ಗೊತ್ತಿರ್ತೈತೆ ರೀ. ನಾರ್ಮಲಾಗಿ ನಾವು ಚಪಾತಿಗೆಲ್ಲ ಹೆಂಗೆ ಹಿಟ್ಟು ಕಲ್ಸ್ಕೊತೀವಲ್ಲ ಹಂಗೆ ಕಲ್ಸ್ಕೊಳ್ಬೇಕು ರೀ. 2 ಕಪ್ ಆಗೋಷ್ಟು ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿಗೆಲ್ಲ ಹೆಂಗೆ ಕಲ್ಸ್ಕೊತೀವಲ್ಲ ರೀ ಅಷ್ಟು ಕಲಸಿದ್ರೆ ಸಾಕು ನೋಡಿರಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಆದಷ್ಟು ಎಲ್ಲ ವೀಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಗೋಧಿ ಹಿಟ್ಟು ಕಲಸಿಟ್ಟೇನಿ. ಒಂದು 10 ನಿಮಿಷ ನೆನೆಸಿದ್ರೆ ಸಾಕು. ಈಗ ನೋಡಿರಿ, ನಾವು ನಾರ್ಮಲಾಗೆಲ್ಲ ಚಪಾತಿಗೆ ಹೆಂಗೆ ಉಳ್ಳಿ ತೊಗೊತೀವಲ್ಲ ಅಷ್ಟು ತೊಗೊಂಡ ನೋಡಿರಿ. ಅದನ್ನು ಬಟ್ಟಲ್ ಶೇಪ್ ಒಳಗೆ ಈ ರೀತಿ ಮಾಡಿಕೊಂಡು ಸ್ಟಫಿಂಗ್ ಏನು ರೆಡಿ ಮಾಡಿದ್ವಲ್ಲ ರೀ ಅದನ್ನು ಹಾಕ್ಕೊಳತ್ತೀನಿ. ಹಾಕಿಬಿಟ್ಟು ಚೆಂದಂಗೆ ಒಳಗೆ ಪ್ರೆಸ್ ಮಾಡ್ಕೊತ ಹೋಗ್ರಿ. ಹೋಳಿಗೆ ಅದು ಎಲ್ಲ ಮಾಡೋದು ಗೊತ್ತೇ ಇರ್ತೈತಲ್ಲ ರೀ, ಅದೇ ರೀತಿ ರೀ. ನೋಡಿರಿ, ಈ ರೀತಿ ಎಲ್ಲ ಹಿಂಗೆ ಸ್ಟಫಿಂಗ್ನ ಹಾಕಿದ ಮೇಲೆ ಫುಲ್ ಕ್ಲೋಸ್ ಮಾಡಿಬಿಟ್ಟು ಫ್ಲ್ಯಾಟ್ ಮಾಡ್ಕೊಳ್ಬೇಕಾಗ್ತೈತಿ. ಈಗ ಇದಕ್ಕೆ ಒಣ ಹಿಟ್ಟು ಹಚ್ಚಿಬಿಟ್ಟು ಲಟ್ಟಿಸ್ಕೊಳ್ಬೇಕಾಗ್ತೈತಿ. ನೋಡಿ ನೋಡಿಬಿಟ್ಟು ಹಿಟ್ಟು ಹಚ್ಕೊಡ್ರಿ, ಒಣ ಹಿಟ್ಟು ಎಷ್ಟು ಬೇಕಂಥೇಳಿ ನೋಡಿಕೊಂಡು. ಈಗ ನೋಡಿರಿ, ಇದನ್ನು ಆದಷ್ಟು ಕೈಯಿಂದ ಫ್ಲ್ಯಾಟ್ ಮಾಡಿಕೊಡ್ರಿ. ಈ ರೀತಿ ಫ್ಲ್ಯಾಟ್ ಮಾಡೋದ್ರಿಂದ ಸ್ಟಫಿಂಗ್ ಎಲ್ಲನೂ ಈವನ್ ಆಗಿ ಸ್ಪ್ರೆಡ್ ಆಗ್ತೈತಿ. ನಾರ್ಮಲಾಗಿ ಚಪಾತಿ ಎಲ್ಲ ಹೆಂಗೆ ಲಟ್ಟಿಸ್ತೇವಲ್ಲ ಹಂಗೆ ಲಟ್ಟಿಸ್ಕೊಂಡ್ರೆ ಪರಾಟ ರೆಡಿ ಆಗ್ತೈತೆ ರೀ. ನಿಮ್ಗೆ ಎಷ್ಟು ತೆಳುವು ಎಷ್ಟು ದಪ್ಪ ಬೇಕಂಥೇಳಿ ನೋಡಿಕೊಂಡು ಲಟ್ಟಿಸ್ಕೊಡ್ರಿ. ನಾ ಇಲ್ಲಿ ಸ್ವಲ್ಪ ಚಪಾತಿಗಿಂತ ದಪ್ಪ ಲಟ್ಟಿಸ್ಕೊಳತ್ತೇನೆ ನೋಡಿರಿ ಇಷ್ಟು.
ಈ ಕಡೆ ತವಾನು ಬಿಸಿ ಆಗೈತಿ. ಇದನ್ನ ಹಾಕಿದ ತಕ್ಷಣ ಏನು ಇಮಿಡಿಯೇಟಾಗಿ ಎಣ್ಣೆ ಅಥವಾ ತುಪ್ಪ ಏನು ಹಚ್ಚಬಾಡ್ರಿ. ಒಂದು ಸೈಡ್ ಟರ್ನ್ ಮಾಡಿದ ಮೇಲೆನ ನಿಮ್ಗೆ ಎಣ್ಣೆ ಇಷ್ಟ ಆದರೆ ಎಣ್ಣೆ ಅಥವಾ ಬೆಣ್ಣೆ ಅಥವಾ ತುಪ್ಪ ಹಚ್ಕೊಳ್ಬೋದು ರೀ. ಇಲ್ಲ ನಾನು ಎಣ್ಣೆ ಹಚ್ಚಿ ಬೇಯಿಸಾತೀನಿ. ಡಯಟ್ ಮಾಡೋರು ಬೇಕಿದ್ರೆ ಹಂಗನೂ ಎಣ್ಣೆ ಬೆಣ್ಣೆ ತುಪ್ಪ ಇಲ್ದನೂ ಬೇಯಿಸ್ಕೊಳ್ಬೋದು ರೀ. ಟೇಸ್ಟ್ ಒಳಗೆ ಏನು ಡಿಫ್ರೆನ್ಸ್ ಬರೋಂಗಿಲ್ಲ, ಸೇಮ್ ಟೇಸ್ಟನ್ನು ಇರ್ತೈತಿ ಅಷ್ಟೆ. ಭಾಳ ಇಷ್ಟಪಡೋರಿದ್ರೆ ನೀವು ಬೇಕಂದ್ರೆ ತುಪ್ಪ ಅಥವಾ ಬೆಣ್ಣೆನೂ ಹಚ್ಕೊಳ್ಬೋದು ರೀ. ಇದು ಕೆಲವರು ಹಂಗೆ ತಿನ್ನೋಕೆ ಇಷ್ಟಪಡ್ತಾರೆ ರೀ, ಯಾಕಂದ್ರೆ ಇದ್ರೊಳಗೆ ಆಲ್ರೆಡಿ ಎಲ್ಲ ಪೂರ್ತಿ ಮಸಾಲೆ ಇರ್ತೈತಿ, ಹಂಗನೂ ತಿನ್ನೋಕೆ ಭಾಳ ಸೂಪರಾಗಿರ್ತೈತಿ. ಬ್ಯಾಡ ಅನ್ನೋರು ಸೈಡ್ ಉಪ್ಪಿನಕಾಯಿ ಅಥವಾ ಮೊಸರು ಹಚ್ಕೊಂಡು ತಿನ್ಬೋದು ರೀ, ಸೂಪರಾಗಿರ್ತೈತಿ. ಮಕ್ಕಳಿಗೆಲ್ಲ ಬಾಕ್ಸಿಗೆ ಹಾಕ್ಕೊಡಕ್ಕೆ ಆಫೀಸ್ಗೆ ಹೋಗೋರು ಅವರು ಕೂಡ ಕ್ಯಾರಿ ಮಾಡ್ಬೋದು ಬಾಕ್ಸ್ ಒಳಗೆ. ನೋಡಿರಿ ಎಷ್ಟು ಸೂಪರಾಗಿ ಕಾಣತ್ತಾವು. ನೀವು ಒಂದ್ಸಲ ಟ್ರೈ ಮಾಡಿರಿ ಈ ವಿಧಾನದೊಳಗೆ, ಸೂಪರಾಗಿರ್ತಾವೆ. ಬಿಸಿ ಇದ್ದಾಗ ಎಷ್ಟು ಸಾಫ್ಟ್ ಇರ್ತಾವಲ್ಲ ರೀ, ಪೂರ್ತಿ ತಣ್ಣಗಾದ್ಮೇಲೂ ಕೂಡ ಇವು ಹಿಂಗೆ ಸಾಫ್ಟ್ ಇರ್ತಾವೆ. ನೀವು ಮತ್ತೆ ಬೇಕಿದ್ರೆ ಇದನ್ನು ಬಿಸಿ ಕೂಡ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಯಾವುದೇ ಪರಾಟ ಆಗಲಿ ಅದ್ರಕ್ಕೆ ಮನೆ ಒಳಗೆ ಮಾಡಿರೋಂಥ ಬೆಣ್ಣೆ ಇತ್ತಂದ್ರೆ ಇನ್ನೂ ಸೂಪರ್ ಅನ್ನಿಸ್ತೈತಿ. ನೀವೇನ್ರೆ ಮನೆ ಒಳಗೆ ಮಾಡಿದ ಫ್ರೆಶ್ ಬೆಣ್ಣೆ ಇತ್ತಂದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಸೂಪರ್ ಆಗಿರ್ತೈತಿ. ಹಂಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.